ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದರೆ ನಾವು ಪವಿತ್ರರಾಗುತ್ತೀವಾ?
ಈ ನದಿ ಸ್ನಾನ ಅಂತಕ್ಕಂಥದ್ದು ನಮ್ಮ ಭಾರತ ದೇಶದಲ್ಲಿ, ಭಾರತೀಯ ಸಮಾಜದಲ್ಲಿ ಬಹಳ ಪುರಾತನವಾದಂತಹ ಒಂದು ವ್ಯವಸ್ಥೆ. ನದಿನಲ್ಲಿ ಸ್ನಾನ ಮಾಡೋದ್ರಿಂದ ನಾವು ಪವಿತ್ರರಾಗ್ತೀವಿ ಅನ್ನುವಂಥದ್ದು ಇದೆಯಲ್ಲ, ಇದು ಒಂದು ಮೂಢನಂಬಿಕೆ ಅಂತಲೇ ಹೇಳಬಹುದು. ಯಾಕೆ ಅಂತಂದರೆ ನದಿ ನದಿ ನೀರಾಗಬಹುದು, ಬಾವಿ ನೀರಾಗಬಹುದು, ನಮ್ಮ ಕೆರೆ ನೀರಾಗಬಹುದು, ಯಾವುದೇ ನೀರು ಅದು ಪರಮಾತ್ಮ ನಿರಾಕಾರ ಶಿವ ಸೃಷ್ಟಿ ಮಾಡಿರ್ತಕ್ಕಂಥ ನೀರು ಅಷ್ಟೇ ಅದು. ಅದರಲ್ಲಿ ಪವಿತ್ರ ಅಪವಿತ್ರ ಅಂತ ಹೇಳಿ ದೇವರು ಏನು ಸಪ್ರೇಟ್ ಸಪ್ರೇಟಾಗಿ ನೀರನ್ನು ಉತ್ಪತ್ತಿ ಮಾಡಿಲ್ಲ. ಈ ಪಂಚಭೂತಗಳಲ್ಲಿ ಈ ನೀರು ಒಂದು, ಏನು ಅಗ್ನಿ, ವಾಯು, ಭೂಮಿ, ಆಕಾಶ, ಈ ಥರ ಈ ನೀರು ಇದೆಲ್ಲ ಇದೆಯಲ್ಲ, ಈ ಪಂಚಭೂತಗಳು. ಈ ಪಂಚಭೂತಗಳಿಂದ ಈ ಜಗತ್ತು ಸೃಷ್ಟಿಯಾಗಿದೆ. ಆ ಈ ಜಗತ್ತು ಹೇಗೆ ಪಂಚಭೂತಗಳಲ್ಲಿ ಪಂಚಭೂತಗಳಿಂದ ಸೃಷ್ಟಿಯಾಗಿದೆಯೋ ಹಾಗೆಯೇ ಈ ಶರೀರನೂ ಕೂಡ ಅದೇ ಪಂಚಭೂತಗಳಿಂದ ಇದು ಕೂಡ ಇದು ನಿರ್ಮಾಣ ಆಗಿದೆ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ. ನಮಗೆ ಈ ನೀರು ಅಂತಕ್ಕಂಥದ್ದು ಒಳಗಡೆ ಈಗಾಗಲೇ ಇದೆ. ನಮಗೆ ನೀರಿನ ಜಲತತ್ವ ಇದೆ, ಅಗ್ನಿತತ್ವ ಇದೆ, ವಾಯುತತ್ವ ಇದೆ, ಭೂಮಿ ತತ್ವ ಇದೆ, ಆಕಾಶ ತತ್ವ ಇದೆ. ಈ ಎಲ್ಲ ತತ್ವಗಳಿಂದ ಈಗಾಗಲೇ ಈ ಶರೀರವನ್ನು ಆ ನಿರಾಕಾರ ಪರಮಾತ್ಮ ಶಿವ ಮಾಡಿಬಿಟ್ಟಿದ್ದಾನೆ. ಇನ್ನು ನಮ್ಮ ಪಾಪ ಪುಣ್ಯಗಳು ಅಂತಕ್ಕಂಥದ್ದು ಹೊರಗಡೆ ಹೋಗಿ ನದಿನಲ್ಲಿ ಮುಳುಗಿ ಅಥವಾ ಹೊರಗಡೆ ನೀರಿಂದ ತೊಳ್ಕೊಂಡ್ರೆ ನಮ್ಮ ಪಾಪಕರ್ಮಗಳು ಹೋಗೋದಿಲ್ಲ. ಯಾಕೆ ಅಂತಂದರೆ ಪಾಪ ಪುಣ್ಯ ಅಂತಕ್ಕಂಥದ್ದು ಅದು ನಮ್ಮ ಒಳಗಡೆ ಇದೆ. ಪಾಪ ಪುಣ್ಯ ಅಂತಕ್ಕಂಥದ್ದು ಅದು ಆತ್ಮದ ಸಂಬಂಧದ ವಿಚಾರಗಳು, ಆತ್ಮಕ್ಕೆ ಸಂಬಂಧಪಟ್ಟಿದ್ದು. ಆತ್ಮಕ್ಕೆ ಕಾರ್ಮಿಕ ಮಲ, ಮಾಯಾಮಲ ಮತ್ತು ಹಣವ ಮಲ ಅಂತಕ್ಕಂಥ ಮೂರು ದೋಷಗಳು ಆತ್ಮಕ್ಕೆ ಇದೆ. ಜೊತೆಗೆ ನಮ್ಮದು ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಾಮಿ ಕರ್ಮ ಅಂತಕ್ಕಂಥ ಕರ್ಮಗಳ ಬ್ಯಾಲೆನ್ಸೂ ಕೂಡ ಇದೆ. ಅವೆಲ್ಲವೂ ಕೂಡ ನಮ್ಮ ಚರ್ಮದ ಮೇಲೆ ಅಂಟ್ಕೊಂಡಿದ್ರೆ ಅಥವಾ ಇದು ಕೂತ್ಕೊಂಡಿದ್ರೆ ಹೋಗಿ ನಾವು ನದಿನಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಬರ್ಬೋದು. ಅದು ಈ ಕರ್ಮ ಅಂತಕ್ಕಂಥದ್ದು ನಮ್ಮ ಚರ್ಮದ ಮೇಲಿಲ್ಲ. ಕರ್ಮ ಅಂತಕ್ಕಂಥದ್ದು ಅಂತರಂಗದ ಆತ್ಮದಲ್ಲಿ ಇರ್ತಕ್ಕ ರೆಕಾರ್ಡ್ ಆಗಿರ್ತಕ್ಕಂಥದ್ದು. ನಾವು ಯಾವುದೋ ಒಂದು ಸಂಗಮ, ತ್ರಿವೇಣಿ ಸಂಗಮ ಅಂತ ಹೇಳ್ತೀವಿ, ಮೂರು ನದಿಗಳು ಕೂಡುವಂಥದ್ದು ಅಥವಾ ಎರಡು ನದಿಗಳು ಕೂಡುವಂಥ ಜಾಗಕ್ಕೆ ಹೋಗ್ತೀವಿ. ಅದು ಒಂದು ವಿಶೇಷ ಅಷ್ಟೇ. ಎಲ್ಲಿಂದಲೋ ಹರ್ಕೊಂಡು ಯಾವುದೋ ಒಂದು ಬೆಟ್ಟ ಗುಡ್ಡಗಳ ಸಾಲಿಂದ ತಪ್ಪಲ ಪ್ರದೇಶದಿಂದ ಅದು ಹರ್ಕೊಂಡು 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 ಬರ್ತದೆ. ಆ ನದಿ ಪ್ರಾರಂಭ ಆದಾಗ ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ. ಹೋಗ್ತಾ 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 ಅನೇಕ ಉಪನದಿಗಳು ಉಪನದಿಗಳೆಲ್ಲವೂ ಕೂಡ ಸೇರಿಕೊಂಡು ಅದೊಂದು ದೊಡ್ಡ ಬೋರ್ಗರೆಯುವ, ರಭಸದಿಂದ ಬೋರ್ಗರೆಯುವಂತಹ ಒಂದು ನದಿಯಾಗಿ ಆ ನದಿಗಳು ಬಂದು ಎರಡು ಕಡೆ ಒಂದು ಇಂದ ಸೇರುವಂತಹ ಒಂದು ನೋಡಲಿಕ್ಕೆ ಚೆನ್ನಾಗಿರ್ತದೆ. ಅದೊಂದು ಪ್ರೇಕ್ಷಣೀಯವಾದಂತಹ ಸ್ಥಳ ಆಗಿರ್ತದೆ. ಆ ಪ್ರೇಕ್ಷಣೀಯವಾದ ಸ್ಥಳವನ್ನು ನೋಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ನಾವು ಸ್ನಾನ ಮಾಡಬೇಕು ಅಂತ ಅನ್ನಿಸ್ತದೆ, ಸ್ನಾನ ಮಾಡ್ತಾರೆ. ಆದರೆ ಈ ವೈದಿಕ ಮಹಾಶಯರು, ಈ ಶಾಸ್ತ್ರಿಗಳು, ಈ ಭಾಗವತರು ಇರ್ತಾರಲ್ಲ, ಅದಕ್ಕೆ ಒಂದು ಏನೋ ಒಂದು ಶಾಸ್ತ್ರವನ್ನು ಮಾಡಿ ಈ ನದಿನಲ್ಲಿ ಒಂದು ಸ್ನಾನ ಮಾಡಿರಿ ನಿಮ್ಗೆ ಒಳ್ಳೇದಾಗ್ಬಿಡುತ್ತೆ, ನಾವು ಏನೋ ಒಂದು ಒಂದು ಪ್ರತಿಯೊಂದಕ್ಕೂ ನಮ್ಮ ದೇಶದಲ್ಲಿ ಒಂದು ಕತೆ ಕಟ್ಟೋದಿರ್ತದಲ್ಲ, ಹಾಗೆ ಅದಕ್ಕೂ ಒಂದು ಕತೆ ಕಟ್ಟಿಬಿಡ್ತಾರೆ. ಆದರೆ ನಾವು ಮಾಡಿರ್ತಕ್ಕಂಥ ಪಾಪಕರ್ಮಗಳು ನಮ್ಮ ಚರ್ಮದ ಮೇಲೆ ಅಂಟ್ಕೊಂಡಿಲ್ಲ, ಅದು ಕೊಳೆಯಲ್ಲ, ಅದು ಅಂತರ್ಗತವಾಗಿ ಆಂತರಿಕವಾಗಿ ನಮ್ಮ ಈ ಆತ್ಮದಲ್ಲಿ, ನಮ್ಮ ಡಿ ಎನ್ ಎಯಲ್ಲಿ ನಾವು ಅಂಟ್ಕೊಂಡಿದೆಯೇ ಹೊರತು, ಇದೇ ಹೊರತು ನಮ್ಮ ಈ ಚರ್ಮದ ಮೇಲೆ ಇಲ್ಲ. ಹೀಗಾಗಿ ನಾವು ಒಳಮುಖವಾಗಿ ನಮ್ಮ ಆಧ್ಯಾತ್ಮಿಕದಲ್ಲಿ ಹೇಳ್ತಾರೆ, ಒಳಮುಖವಾಗಿ ನಾವು ಸ್ನಾನ ಮಾಡೋದಿದೆ. ಮೂರು ಮೂರು ನದಿಗಳಿದ್ದಾವೆ, ನಮ್ಮಲ್ಲೂ ಕೂಡ ತ್ರಿವೇಣಿ ಸಂಗಮ ಇದೆ. ಅಂತರಂಗದಲ್ಲಿ, ನಮ್ಮ ಅಂತರಾತ್ಮದಲ್ಲಿ ಅಂದರೆ ನಮ್ಮ ಶರೀರದಲ್ಲಿ ಮೂರು ನದಿಗಳು ಇದ್ದಾವೆ. ಇಡನಾಡಿ, ಪಿಂಗಳನಾಡಿ ಮತ್ತು ಸುಷುಮ್ನ ನಾಡಿ ಅನ್ನುವಂತಹ ಮೂರು ನಾಡಿಗಳು. ಆ ಮೂರು ನಾಡಿಗಳು ನಮ್ಮ ಮೂಲಾಧಾರ ಚಕ್ರದಿಂದ ಪ್ರಾರಂಭವಾಗಿ ಬೆನ್ನುರಿಯಿಂದ ಮೇಲೆ ಬಂದು ನಮ್ಮ ಆಜ್ಞಾಚಕ್ರದಲ್ಲಿ ಆ ಮೂರು ನದಿಗಳು ಅಂದರೆ ಇಡ, ಪಿಂಗಳ ಮತ್ತು ಸುಷುಮ್ನ ನಾಡಿಗಳು ಅಲ್ಲಿ ಸಂಗಮವಾಗ್ತವೆ. ಅಲ್ಲಿ ನಮ್ಮ ಆತ್ಮ ಇದೆ. ಆ ಕುಂಡಲಿನಿ ಶಕ್ತಿಯನ್ನು ನಮ್ಮ ಮೂಲಾಧಾರದಿಂದ ಕುಂಡಲಿನಿ ಶಕ್ತಿಯನ್ನು ಯೋಗದ ಮುಖಾಂತರ, ತಪಸ್ ಮುಖಾಂತರ, ಶಿವಯೋಗದ ಮುಖಾಂತರ ಆ ಕುಂಡಲಿನಿ ಶಕ್ತಿಯನ್ನು ನಾವು ಜಾಗೃತ ಮಾಡಿಕೊಂಡು ಅಂತ ನಾವು ಮೇಲೆ ಬ ತರ್ತಾ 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 ಈ ಸಂಗಮದಲ್ಲಿ ಅಂದರೆ ಈ ಮೂರು ನದಿಗಳು ಸೇರುವಂಥ ನಮ್ಮ ಆಜ್ಞಾಚಕ್ರದಲ್ಲಿ ಅಲ್ಲಿ ಸಂಗಮ ಆದಾಗ ಅಲ್ಲಿ ಒಂದು ದಿವ್ಯವಾದಂತಹ ಒಂದು ಅನುಭವ ಆಗುತ್ತೆ. ಅಲ್ಲಿ ನಮ್ಮ ಆತ್ಮ ಆತ್ಮ ಇದೆಯಲ್ಲ, ಆತ್ಮಕ್ಕೆ ಕುಂಡಲಿನಿ ಶಕ್ತಿ ಅದು ಸ್ಪರ್ಶ ಆದ ತಕ್ಷಣ ನಮ್ಮ ಪಶ್ಚಿಮ ಚಕ್ರದಲ್ಲಿ ಒಂದು ಅಮೃತ ಕೊಡ ಐತೆ. ನಮ್ಮ ಪಶ್ಚಿಮ ಚಕ್ರದಲ್ಲಿರ್ತಕ್ಕಂಥ ಒಂದು ಅಮೃತ ಕೊಡ ಅಲ್ಲಿಂದ ಅಮೃತವನ್ನು ಸ್ರವಿಸುತ್ತೆ. ಆ ಅಮೃತ ಕೊಡ ಬಂದು ಅಲ್ಲಿಂದ ಬಂದಂತಹ ಜಲಬಿಂದುಗಳು ನಮ್ಮ ಆತ್ಮದ ಮೇಲೆ ಪ್ರೋಕ್ಷಣೆ ಆಗ್ತದೆ. ಅಂದರೆ ಅಲ್ಲಿ ಸ್ನಾನ ಆಗುತ್ತೆ. ನಮ್ಮ ಆತ್ಮಕ್ಕೆ ಅಲ್ಲಿ ಸ್ನಾನ ಆದಾಗ ನಮ್ಮ ಆತ್ಮದಲ್ಲಿ ಇರ್ತಕ್ಕಂಥ ಏಳೇಳು ಜನ್ಮದ ಪಾಪಕರ್ಮಗಳೆಲ್ಲವೂ ಕೂಡ ನಿವಾರಣೆ ಆಗಿ ಆ ಆತ್ಮ ಪವಿತ್ರವಾಗುತ್ತೆ. ಆ ಹೀಗಾಗಿ ನಮ್ಮ ಈ ಆತ್ಮ ಪವಿತ್ರ ಆದಾಗ ನಾವು ಪವಿತ್ರ ಆದ್ವಿ ಹೊರತು ನಾವು ಚರ್ಮ ತೊಳ್ಕೊಂಡ ತಕ್ಷಣ ನಾವು ಪವಿತ್ರ ಯಾವತ್ತೂ ಆಗೋದಿಲ್ಲ. ನಮ್ಮ ಪಾಪಕರ್ಮಗಳು ಯಾವತ್ತೂ ಕೂಡ ದೂರ ಆಗೋದಿಲ್ಲ. ಇವೆಲ್ಲವೂ ಕೂಡ ಒಳಗಡೆ ಇದೆ. ನಾವು ನಮ್ಮ ತಪಸ್ ಮುಖಾಂತರ, ಯೋಗದ ಮುಖಾಂತರ, ಶಿವಯೋಗದ ಮುಖಾಂತರ ನಮ್ಮ ಕುಂಡಲಿನಿ ಶಕ್ತಿಯನ್ನು ಜಾಗೃತ ಮಾಡ್ಕೊಂಡು ಇಡ ಪಿಂಗಳ ಸುಷುಮ್ನ ನಾಡಿ ಮೂಲಕ ಮೇಲಕ್ಕೆ ಏರಿಸ್ಕೊಂಡೋಗಿ ಆತ್ಮವನ್ನು ಜಾಗೃತ ಮಾಡಿಕೊಂಡು ಆತ್ಮಕ್ಕೆ ಟಚ್ ಆದಾಗ ಪಶ್ಚಿಮ ಚಕ್ರದಲ್ಲಿ ಉತ್ಪತ್ತಿಯಾಗುವಂತಹ ಅಮೃತ ಅಲ್ಲಿಂದ ಹರ್ಕೊಂಡು ಬಂದು ನಮ್ಮ ಆತ್ಮಕ್ಕೆ ಸ್ನಾನ ಮಾಡಿಸುತ್ತೆ. ಆ ಜಲಬಿಂದು ಅಲ್ಲಿ ಸ್ಪರ್ಶ ಆದಾಗ ಆ ಆತ್ಮ ಪವಿತ್ರವಾಗುತ್ತೆ. ನಾವು ಪವಿತ್ರಾತ್ಮರಾಗ್ತೀವಿ. ನಾವು ಭಗವಂತನಿಗೆ ಅರ್ಪಣೆ ಆಗುವಂತಹ ಒಂದು ಪವಿತ್ರವಾತ್ಮ ಆಗ್ತೀವಿ. ಮೊದಲೇನಾಗಿದ್ವಿ? ನಾವು ಪಾಪಾತ್ಮ ಆಗಿದ್ವಿ. ನಂತರ ಏನಾಯಿತು? ಈಗ ನಾವು ಪುಣ್ಯಾತ್ಮರಾದ್ವಿ. ಪುಣ್ಯಾತ್ಮ ಆಗಿ ಪರಮಾತ್ಮನಿಗೆ ನಾವು ಅರ್ಪಣೆಯಾಗುವಂತಹ ಒಂದು ಪುಣ್ಯವನ್ನು ನಾವು ಸಂಪಾದನೆ ಮಾಡ್ಕೊಂಡ್ವಿ. ಇವೆಲ್ಲವೂ ಕೂಡ ಒಳಗಡೆ ಯೋಗದ ಕ್ರಿಯೆಗಳು, ಇವೆಲ್ಲವೂ ಕೂಡ ಶಿವಯೋಗದ ಕ್ರಿಯೆಗಳು. ಯಾರು ಶ್ವಾಸ ಧ್ಯಾನವನ್ನು ಮಾಡ್ತಾರೆ, ಶ್ವಾಸವನ್ನು ನಿಲ್ಲಿಸ್ತಾರೆ, ಮನಸ್ಸನ್ನು ನಿಲ್ಲಿಸ್ತಾರೆ, ಅಂತಹ ಒಬ್ಬ ವ್ಯಕ್ತಿಗೆ ಈ ಎಲ್ಲ ಕ್ರಿಯೆಗಳನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಹೊರತು ನಾವು ಹೋಗ್ಬಿಟ್ಟು ಯಾವುದೋ ಒಂದು ಎರಡು ನದಿನೋ ಮೂರು ನದಿನೋ ಸೇರುವಂತಹ ಜಾಗದಲ್ಲಿ ಹೋಗಿ ನಾವು ಸ್ನಾನ ಮಾಡಿಬಿಟ್ರೆ ಖಂಡಿತವಾಗ್ಲೂ ಕೂಡ ನಾವು ಪವಿತ್ರ ಆಗೋದೇ ಇಲ್ಲ. ಈಗಂತೂ ನಮ್ಮ ಇತ್ತೀಚಿನ ದಿನಮಾನದಲ್ಲಿ ನಾವು ನೋಡಿದಾಗ ಆ ಪ್ರಯಾಗ್ರಾಜು ಕುಂಭಮೇಳ, ಅಲ್ಲಿ ಲಕ್ಷಾಂತರ ಜನ, ಕೋಟಿ ಕೋಟಿ ಜನ, ಹೆಚ್ಚು ಕಡಿಮೆ ಒಂದು ಐವತ್ತು ಕೋಟಿ ಜನ ಸೇರಿ ಅಲ್ಲಿ ಸ್ನಾನ ಮಾಡಿರ್ತಕ್ಕಂಥದ್ದು ನಾವು ದಾಖಲೆಯನ್ನು ನಾವು ನೋಡ್ತೀವಿ. ಅದೊಂದು ಸರ್ಕಾರಿ ಪ್ರಾಯೋಜಿತವಾಗಿರ್ತಕ್ಕಂತಹ ಒಂದು ಅಡ್ವರ್ಟೈಸ್ಮೆಂಟ್ಸ್ ಅಷ್ಟೇ. ಈಗ ನಮ್ಮ ದೇಶದ ಮುಖ್ಯಸ್ಥರು ಅಥವಾ ನಮ್ಮ ಒಂದು ಸರ್ಕಾರ ಸರ್ಕಾರ ಅವರು ಜಾಹೀರಾತುಗಳನ್ನು ಕೊಡೋದ್ರ ಮುಖಾಂತರ ಎಲ್ಲ ಭಾಷೆಯಲ್ಲಿ ಎಲ್ಲ ರಾಜ್ಯಗಳಲ್ಲಿ ಕೊಡೋದ್ರ ಮುಖಾಂತರ ಜನಗಳನ್ನು ಸೆಳೀತಾರೆ. ಅದರಲ್ಲಿ ಒಂದು ಹಿತಾಸಕ್ತಿ ಇದೆ ಅವ್ರದ್ದು. ಏನು ಹಿತಾಸಕ್ತಿ ಅಂತಂದರೆ ಅವರ ರಾಜ್ಯದ ಒಂದು ಇನ್ಕಮನ್ನು ಜಾಸ್ತಿ ಮಾಡ್ಕೊಳ್ಳುವಂಥದ್ದು, ಪ್ರವಾಸೋದ್ಯಮದ ಮುಖಾಂತರ ಅವರು ಹಣವನ್ನು ಗಳಿಸುವಂಥದ್ದು, ಆ ಸರ್ಕಾರ ಹಣ ಗಳಿಸುವಂಥದ್ದು ಇರ್ತದೆ. ಆಮೇಲೆ ರಾಜಕೀಯ ಉದ್ದೇಶವೂ ಇರ್ತದೆ. ಇದರ ಹೆಸರು ಹೇಳ್ಕೊಂಡು ಒಂದು ಪಕ್ಷ ಸಂಘಟನೆ ಮಾಡುವಂಥದ್ದು ಕೂಡ ಅದರೊಳಗೆ ಒಂದು ಅವರ ಒಂದು ಹಿತಾಸಕ್ತಿ ಇರ್ತದೆ. ಸ್ವಾಮಿ ಕಾರ್ಯ ಮತ್ತು ಸ್ವಕಾರ್ಯ ಎರಡೂ ಕೂಡ ಇರ್ತದೆ. ಈ ಸ್ವಾಮಿ ಕಾರ್ಯ ಮಾಡೋದ್ರ ಮುಖಾಂತರ ಸ್ವಕಾರ್ಯಗಳನ್ನು ಮಾಡ್ಕೊಳ್ಳುವಂಥದ್ದು ಇರ್ತದೆ. ಈಗ ನಮ್ಮ ಆಂಧ್ರ ಪ್ರದೇಶದಲ್ಲಿ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನವನ್ನು ಇಟ್ಕೊಂಡು ಅವರು ಆ ಸರ್ಕಾರ ಲಕ್ಷಾಂತರ ಕೋಟಿ ಕೋಟಿ ಲೆಕ್ಕವನ್ನು ಹಣವನ್ನು ಗಳಿಸ್ತಾ ಇದೆ. ಅದರ ಬಜೆಟಲ್ಲಿ ಅದು ಒಂದು ಸೇರಿಕೊಳ್ಳುತ್ತೆ. ಹೀಗೆ ಇವರು ಈ ಪ್ರಯಾಗರಾಜ ಅಂತಕ್ಕಂಥ ಈ ತ್ರಿವೇಣಿ ಸಂಗಮ, ಈ ಕುಂಭಮೇಳ ಅಂತಕ್ಕಂಥದ್ದನ್ನು ನೆಪ ಮಾಡಿಕೊಂಡು ಯು ಪಿ ಸರ್ಕಾರ ಒಂದು ಹತ್ತು ಹತ್ತು ವರ್ಷ ಯಾವ್ದು ಅಭಿವೃದ್ಧಿಗೆ, ಆ ರಾಜ್ಯ ಅಭಿವೃದ್ಧಿಗೆ ಎಷ್ಟು ಹಣ ಬೇಕೋ ಅಷ್ಟು ಹಣವನ್ನು ಗಳಿಸ್ಕೊಳ್ಳೋದಕ್ಕೆ ಇದೊಂದು ಮಾರ್ಗವಾಗಿ ಕಂಡುಕೊಳ್ತು. ಅದಕ್ಕೆ ನಮ್ಮ ದೇಶದ ಎಲ್ಲ ನಾಯಕರುಗಳನ್ನು ಕೂಡ ಧ್ವನಿ ಮಾಡಿದರು. ಹೀಗಾಗಿ ಅಲ್ಲಿ ಜನಗಳು ಹೋದರು. ಇವತ್ತು ಒಂದು ಐವತ್ತು ಕೋಟಿ ಜನ ಒಂದೇ ಜಾಗದಲ್ಲಿ ಅಥವಾ ಅಕ್ಕಪಕ್ಕದಲ್ಲಿ ನಾವು ಸ್ನಾನ ಮಾಡಿದ್ರು ಅಂತಂತಂದರೆ ಅಲ್ಲಿ ನದಿ ಖಂಡಿತವಾಗಲೂ ಸಂಪೂರ್ಣವಾಗಿ ಮಲಿನ ಆಗ್ಬಿಡ್ತದೆ, ಅದು ಮಲಮಯ ಆಗ್ಬಿಡ್ತದೆ. ಅಲ್ಲಿ ಸಾಂಕ್ರಾಮಿಕ ಕಾಯಿಲೆಗಳು ಉತ್ಪತ್ತಿಯಾಗುತ್ತೆ, ವೈರಸ್ಗಳು ಉತ್ಪತ್ತಿಯಾಗುತ್ತೆ, ಚರ್ಮ ಕಾಯಿಲೆಗಳು ಉತ್ಪತ್ತಿಯಾಗುತ್ತೆ. ಆ ನೀರು ಕುಡಿಲಿಕ್ಕೆ ಯೋಗ್ಯ ಇರೋದಿಲ್ಲ.
ಆ ನೀರು ಯಾವ ಕಾರಣಕ್ಕೂ ಕೂಡ ಆರೋಗ್ಯಕ್ಕೆ ಅದು ಪೂರಕವಾಗಿ ಇರೋದಿಲ್ಲ. ನಾವು ಪವಿತ್ರ ಪವಿತ್ರ ಅಂತ ಏನು ಹೇಳ್ತೀವೋ ಅಲ್ಲಿ ಹೋದಾಗ ಈ ಜನ ಸಂಪರ್ಕದಿಂದ ಅದು ಎಲ್ಲವೂ ಕೂಡ ಅಪವಿತ್ರ ಆಗೇ ಆಗುತ್ತೆ. ಇವೆಲ್ಲವೂ ಕೂಡ ಜನ ಮರಳೋ ಜಾತ್ರೆ ಮರಳೋ ಅನ್ನುವ ರೀತಿಯಲ್ಲಿ ಜನಗಳ ಮನಸ್ಥಿತಿಯನ್ನು, ಜನಗಳ ದೌರ್ಬಲ್ಯಗಳನ್ನು ಇವರೆಲ್ಲರೂ ಕ್ಯಾಶ್ ಮಾಡ್ಕೊಳ್ತಾ ಇದ್ದಾರೆ ಅಷ್ಟೇ. ಏನು ಜನಗಳಿಗೆ ಒಂದು ದೌರ್ಬಲ್ಯ ಇದೆಯಲ್ಲ, ಆ ನದಿನಲ್ಲಿ ಮುಳುಗಿದ್ರೆ ನಾನು ಪವಿತ್ರ ಆಗಿಬಿಡ್ತೀವಿ, ಈ ನದಿನಲ್ಲಿ ಮುಳುಗಿದ್ರೆ ನಾನು ನಾನು ಸಂಪೂರ್ಣವಾಗಿ ನನ್ನ ಪಾಪಕರ್ಮಗಳನ್ನೆಲ್ಲ ಕಳ್ಕೊಂಡು ಬಿಡ್ತೀನಿ ಅನ್ನುವಂತಹ ಮೂಢನಂಬಿಕೆ ಇದೆಯಲ್ಲ, ಅದು ದೌರ್ಬಲ್ಯಗಳು. ಆ ದೌರ್ ಜನಗಳಲ್ಲಿರ್ತಕ್ಕಂಥ ಈ ದೌರ್ಬಲ್ಯಗಳನ್ನು ಮನಗಂಡಂತಹ ಜಾಣರು, ಸರ್ಕಾರ ನಡೆಸುವಂಥವ್ರು ಅಥವಾ ಚತುರರು ಅಂತ ಹೇಳ್ತೀವಲ್ಲ, ಆ ಜಾಣ ಚತುರರುಗಳು ಏನು ಮಾಡ್ತಾರೆ ಅಂತಂದರೆ ಇದನ್ನೆಲ್ಲವನ್ನು ಕ್ಯಾಶ್ ಮಾಡ್ಕೊಳ್ತಾರೆ. ಆ ದೌರ್ಬಲ್ಯಗಳನ್ನು ಕ್ಯಾಶ್ ಮಾಡಿಕೊಂಡು ಹಣ ಮಾಡಿಕೊಂಡು ಸರ್ಕಾರಗಳು ನಡೆಸ್ತಾರೆ, ಪಕ್ಷಗಳನ್ನ ಕಟ್ಕೊಳ್ತಾರೆ, ಇನ್ನೊಂದು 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 ಯಾವುದೋ ಒಂದು ಧಾರ್ಮಿಕ ವಿಷಯದಲ್ಲಿ ಜನಗಳಿಗೆಲ್ಲ ಅದನ್ನು ಕೂಡ ಜನ ಮರಳೋ ಜಾತ್ರೆ ಮರಳೋ ಅಂತ ಮಾಡ್ತಾರೆ ಹೊರತು ಯಾವುದೇ ಸಂಗಮದಲ್ಲಿ ನಾವು ಮುಳುಗಿದ ಕ್ಷಣಕ್ಕೆ ನಮ್ಮ ಪಾಪಕರ್ಮಗಳು ಖಂಡಿತವಾಗಲೂ ನಾಶ ಆಗೋದಿಲ್ಲ. ಅದು ಶಿವನ ಕರುಣೆ ಆಗಬೇಕು, ನಾವು ಅದಕ್ಕೆ ತಪಸ್ಸು ಮಾಡಬೇಕು, ನಾವು ಶಿವಯೋಗ ಮಾಡಬೇಕು, ನಾವು ಯೋಗಿಗಳಾಗಬೇಕು, ಶ್ವಾಸಧ್ಯಾನ ಮಾಡಬೇಕು. ಶ್ವಾಸಧ್ಯಾನದ ಮುಖಾಂತರ ನಮ್ಮ ಮನಸ್ಸನ್ನು ನಿಗ್ರಹಿಸಬೇಕು. ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ವಿಷಯಾದಿ ಕ್ರಿಯೆ ಕರ್ಮಗಳನ್ನೆಲ್ಲ, ವಿಷಯಾದಿ ಅವಗುಣಗಳನ್ನೆಲ್ಲ ನಾವು ಕಳ್ಕೊಳ್ಬೇಕು. ಆವಾಗ ವಿಷಯಾದಿ ಅವಗುಣಗಳನ್ನು ಕಳ್ಕೊಂಡು ನಾವು ಪವಿತ್ರವಾಗಿ ನಾವು ಪುಣ್ಯಾತ್ಮರಾದಾಗ ನಮಗೆ ನಮ್ಮ ಪಾಪ ಪುಣ್ಯಗಳು ನಾವು ಕಳ್ಕೊಳ್ತೀವಿ. ನಾವು ಪಾಪಗಳನ್ನು ಕಳ್ಕೊಳ್ಳೋದಕ್ಕೆ ಒಂದೇ ಒಂದು ದಾರಿ ಅಂತಂತಂದರೆ ಧ್ಯಾನ, ಅದು ಯಜ್ಞ, ಯೋಗ. ಯೋಗ ಎಂಥ ಯೋಗ ಅಂತಂತಂದರೆ ಜ್ಞಾನಯೋಗ. ಜ್ಞಾನಯೋಗ ಅಂತಂತಂದರೆ ಆ ಅಗ್ನಿ, ಜ್ಞಾನಾಗ್ನಿ. ಆ ಜ್ಞಾನಾಗ್ನಿಯ ಮುಖಾಂತರ ನಾವು ಮಾಡಿರ್ತಕ್ಕಂಥ ಪಾಪಕರ್ಮಗಳನ್ನು ಸುಟ್ಕೊಳ್ಬೋದು ಒಳಮುಖವಾಗಿ. ಅದನ್ನು ಬಿಟ್ಬಿಟ್ಟು ಹೊರಗಡೆ ನಾವು ಜನಗಳು ಹೇಳೋ ರೀತಿಯಲ್ಲಿ ನಾವು ಹೋಗಿ ಅಲ್ಲಿ ಮುಳುಗಿದ್ವಿ, ಇಲ್ಲಿ ಮುಳುಗಿದ್ವಿ, ಆ ಬೆಟ್ಟ ಹತ್ತಿದ್ವಿ, ಈ ಬೆಟ್ಟ ಹತ್ತಿದ್ವಿ, ಆ ಗಿಡ ಪೂಜೆ ಮಾಡಿದ್ವಿ, ಆ ಮರ ಪೂಜೆ ಮಾಡಿದ್ವಿ ಅಂತಂತಂದರೆ ಈ ಗಿಡ ಮರಗಳನ್ನು, ಈ ನೀರನ್ನು, ಈ ಭೂಮಿಯನ್ನು, ಈ ಆಕಾಶವನ್ನು, ಈ ಸೂರ್ಯ ಚಂದ್ರರನ್ನು ಇಟ್ಟಿರ್ತಕ್ಕಂಥ ಪರಮಾತ್ಮನೇ ನಮಗೆ ಗೊತ್ತಿಲ್ಲ. ನಾವು ಅವನಿಟ್ಟಿರ್ತಕ್ಕಂಥ ವಸ್ತುಗಳನ್ನು ನಂಬಿ ನಾವು ಪಾಪ ಕಳ್ಕೊಳ್ತೀವಿ ಅಂತಂದರೆ ಖಂಡಿತ ಸಾಧ್ಯ ಇಲ್ಲ. ಮೊದಲು ನಮ್ಮ ಪಾಪಕರ್ಮಗಳನ್ನು ನಾವು ದೂರ ಮಾಡ್ಕೊಳ್ಬೇಕು ಅನ್ನೋದಾದರೆ ಈ ಜಗತ್ತನ್ನು ಸೃಷ್ಟಿ ಮಾಡಿರ್ತಕ್ಕಂಥ, ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಚರಾಚರಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಆ ಪರಮಾತ್ಮ ಯಾರು, ಅವನ ಶಕ್ತಿ ಏನು, ಅವನ ಮಹಿಮೆ ಏನು ಅಂತ ತಿಳ್ಕೊಂಡು ಅವನನ್ನು ಧ್ಯಾನ ಮಾಡೋದ್ರ ಮುಖಾಂತರ, ಅವನನ್ನು ನಾವು ಪಡ್ಕೊಳ್ಳೋದ್ರ ಮುಖಾಂತರ ನಾವು ಪವಿತ್ರರಾಗಬೇಕೇ ಹೊರತು ಅವನು ಇಟ್ಟಿರ್ತಕ್ಕಂಥ ವಸ್ತುಗಳು, ನೀರಿರ್ಬೋದು ಅಥವಾ ಆಕಾಶ ಇರ್ಬೋದು, ಭೂಮಿ ಇರ್ಬೋದು, ಮರಗಿಡಗಳಿರ್ಬೋದು. ಈ ಮರಗಿಡಗಳನ್ನ ಸುತ್ತೋದು ಒಂದು ಒಂದು ನಾವು ಪರಿಪಾಠ ಮಾಡ್ಕೊಂಡಿದ್ದೀವಿ. ಅರಳಿ ಮರ, ಬೇ ಬನ್ನಿ ಮರ, ಬೇವಿನ ಮರ, ತುಳಸಿ, ಅವು ಇವನ್ನೆಲ್ಲ ಪೂಜೆ ಮಾಡಿಬಿಟ್ರೆ ನಮ್ಮ ಪವಿತ್ರ, ಇದು ಪವಿತ್ರ ಆಗೋದಿಲ್ಲ, ಖಂಡಿತ ಆಗೋದಿಲ್ಲ. ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, ಒಣಗುವ ಮರವ ಬತ್ತುವ ಜಲವ ನೆಚ್ಚಿ ನಡೆಯುವವರು ಶಿವ ನಿಮ್ಮನ್ನೆತ್ತಬೆಲ್ಲರು. ಇದನ್ನೆಲ್ಲ ಇಟ್ಟಿರೋ ನೀನು ಅಂತ ಇವ್ರಿಗೆ ಯಾಕೆ ಗೊತ್ತಿಲ್ಲ? ನಮ್ಮ ಈ ಜಗತ್ತಿನ ಜೀವರಾಶಿಗಳಿಗೆ ಎಲ್ಲವೂ ಕೂಡ ಚೈತನ್ಯ ರೂಪದಲ್ಲಿರ್ತಕ್ಕಂಥ ಪರಮಾತ್ಮನೇ ನಮಗೆ, ಆ ಶಿವನೇ ನಮಗೆ ಗೊತ್ತಿಲ್ಲ. ನಮ್ಮ ಶರಣರು ಒಂದು ಕಡೆ ಹೇಳ್ತಾರೆ, ನೀರು ಅಂತಕ್ಕಂಥದ್ದು ಭೂಮಿಯ ಮೇಲೆ ನೀವು ಎಲ್ಲೇ ಹೋದ್ರೂ ಕೂಡ ಜಲಬಿಂದು ವ್ಯವಹಾರ ಒಂದೇ ಅಂತ ಹೇಳ್ತಾರೆ. ಜಲಬಿಂದು ವ್ಯವಹಾರ ಒಂದೇ ಅಂತಂದರೆ ಏನು ಅಂತಂದರೆ, ಜಲಬಿಂದು ವ್ಯವಹಾರ ಅಂದರೆ ಫಾರ್ಮುಲಾ. ಫಾರ್ಮುಲಾ ಏನು? ನೀರಿನ ಫಾರ್ಮುಲಾ ಏನು? ಎಚ್ ಟು ಓ, ಎರಡು ಹೈಡ್ರೋಜನ್ನು ಒಂದು ಆಕ್ಸಿಜನ್ ಸೇರಿದ್ರೆ ಅದು ನೀರಾಗುತ್ತೆ. ಅದಕ್ಕೆ ಶರಣರು ಅವತ್ತೇ ಹೇಳಿದ್ರು, ಹನ್ನೆರಡನೇ ಶತಮಾನದಲ್ಲೇ ಹೇಳ್ತಾರೆ, ಈ ಜಲದ ಜಲಬಿಂದು ವ್ಯವಹಾರ ಒಂದೇ ಅಂದರೆ ಫಾರ್ಮುಲಾ ಒಂದೇ. ನೀವು ಕಾಶ್ಮೀರದಲ್ಲಿ ಹೋಗ್ಬಿಟ್ಟು ಅಲ್ಲಿರ್ತಕ್ಕಂಥ ನೀರನ್ನು ಪರೀಕ್ಷೆ ಮಾಡಿ, ಅಮೇರಿಕಾಗೆ ಹೋಗಿ ಅಲ್ಲಿರ್ತಕ್ಕಂಥ ನೀರು ಪರೀಕ್ಷೆ ಮಾಡಿ, ಅರಬ್ಗೆ ಹೋಗ್ರಿ, ನೀವು ಚೈನಾಗೆ ಹೋಗ್ರಿ, ಇಂಡಿಯಾಗೆ ಬರ್ರಿ, ಎಲ್ಲಿ ಹೋದ್ರೂ ಕೂಡ ಜಲಬಿಂದು ವ್ಯವಹಾರ ಒಂದೇ, ಎಚ್ ಟು ಒನೇ ಎಲ್ಲವೂ ಕೂಡ. ನಾವು ಶೌಚ ಮತ್ತು ಆಚಮಕ್ಕೆ ಬಳಸೋ ನೀರೂ ಒಂದೇ, ಶೌಚಾಲಯಕ್ಕೂ ನಾವು ಅದೇ ನೀರನ್ನ ಬಳಸ್ತೀವಿ, ಪವಿತ್ರ ಕಾರ್ಯಗಳಿಗೂ ಕೂಡ ಅದೇ ನೀರನ್ನು ಬಳಸ್ತಾ ಇದ್ದೀವಿ. ಅದರಿಂದ ಜಲಬಿಂದು ವ್ಯವಹಾರ ಅಂದರೆ ನೀರಿನ ಫಾರ್ಮುಲಾ ನೀವು ಎಲ್ಲಿಂದ ಎಲ್ಲಿಗೆ ಹೋದ್ರೂ ಕೂಡ ಸೈನ್ಸೇ ಹೇಳಿದ್ದಾರೆ ನಮ್ಮ ಶರಣರು, ಜಲಬಿಂದು ವ್ಯವಹಾರ ಒಂದೇ ಅಂತ ಹೇಳಿ. ಅದರಿಂದ ಬಂಧುಗಳೇ, ನಾವು ಈ ಪರಮಾತ್ಮ ನಿರಾಕಾರ ಶಿವ ಸೃಷ್ಟಿ ಮಾಡಿರ್ತಕ್ಕಂಥ ಈ ವಸ್ತುಗಳನ್ನೇ ನಂಬಿ ನೆಚ್ಚಿ ನಡೆಯೋ ಬದಲು ಇವನ್ನೆಲ್ಲ ಇಟ್ಟಿರ್ತಕ್ಕಂತಹ ಶಿವ, ಆ ಸೃಷ್ಟಿಕರ್ತ ನಿರಾಕಾರ ಶಿವನನ್ನು ನಾವು ನಂಬಿದ್ರೆ ನಮ್ಮ ಪಾಪಗಳು ಕಳ್ಕೊತೀವಿ ಹೊರತು ಅದರ ಬ ಅದನ್ನು ಬಿಟ್ಟು ನಾವು ಹೋಗಿ ಯಾವುದೋ ನದಿಗಳಲ್ಲಿ ಮುಳುಗಿದ್ರೆ ಖಂಡಿತ ನಮ್ಮ ಪಾಪಕರ್ಮಗಳು ಹೋಗೋದಿಲ್ಲ ಅಂತಕ್ಕಂಥದ್ದನ್ನು ಬಹಳ ನಾನು ಒತ್ತಿ ಹೇಳೋಕ್ಕೆ ಇಷ್ಟಪಡ್ತೀನಿ.